ಇದ್ದಾರೆ, ಅವರನ್ನು ಕೂಡ ಎನ್ಕೌಂಟರ್ ಮಾಡಬೇಕು. ಮುಂದಿನ ದಿವಸಗಳಲ್ಲಿ ಯಾರು ಅವರಿಗೆ ಸಹಾಯ ಮಾಡಿದ್ದಾರೆ ಅವರನ್ನು ಕೂಡ ಎನ್ಕೌಂಟರ್ ಮಾಡುವಂತ ಕೆಲಸಗಳು ನಮ್ಮ ದೇಶದಲ್ಲಿ ಆಗಬೇಕು. ಇದಕ್ಕೆ ಸೂಕ್ತವಾದ ಕಾನೂನುಗಳನ್ನು ನಮ್ಮ ಕೇಂದ್ರ ಸರ್ಕಾರ ತರಬೇಕು. ಇವತ್ತು ನಮ್ಮ ದೇಶದಲ್ಲಿ ನಮ್ಮ ಮಿಲಿಟರಿಯವರ ಗನ್ನನ್ನು ಎಳೆಯುವಾಗ ಕೂಡ ಅವರಿಗೆ ಅವರ ಮೇಲೆ ಶೂಟ್ ಮಾಡಲಿಕ್ಕೆ ಅವಕಾಶಗಳಿಲ್ಲಂತ ಪರಿಸ್ಥಿತಿಯಲ್ಲಿ ನಮ್ಮ ಕಾನೂನು ಆ ರೀತಿಯಲ್ಲಿದೆ. ಕಾನೂನಿಗೆ ಬದಲಾವಣೆ ತರುವಂತಹ ಕೆಲಸಗಳು ಕೂಡ ನಮ್ಮಲ್ಲಿ ಆಗಬೇಕಿದೆ. ಸುಮಾರು 3500ಕ್ಕಿಂತ ಹೆಚ್ಚು ಕಾನೂನುಗಳು ಇವತ್ತು ಧೂಳು ಹಿಡಿತಾ ಇದೆ. ಅದಕ್ಕಿಂತ ಪ್ರಯೋಜನಕಾರಿಯಾದಂಥ ಕಾನೂನುಗಳನ್ನು ತಂದು ಯಾವತ್ತು ದೇಶಕ್ಕೆ ಬೇಕಾಗಿ ಯಾರು ದುಡಿತಾರೆ, ದೇಶಕ್ಕೆ ಬೇಕಾಗಿ ನಮ್ಮ ಸೈನಿಕರು ಯಾವ ಕೆಲಸ ಮಾಡ್ತಾರೆ, ಅವರಿಗೆ ಹೆಚ್ಚಿನ ಅವರಿಗೆ ಹಕ್ಕನ್ನು ಕೊಡುವಂಥ ಕೆಲಸಗಳನ್ನು ಆಗಬೇಕು. ಇಂಥ ಘಟನೆಗಳು ಇಲ್ಲಿ ನಮ್ಮ ದೇಶದಲ್ಲಿ ನಡೀಬಾರ್ದು, ನಡೆದಿದೆ. ಅವರಿಗೆ ಸೂಕ್ತವಾದಂಥ ಶಿಕ್ಷೆಗಳು, ಅವರಿಗೆ ಕಠಿಣವಾದಂಥ ಶಿಕ್ಷೆಗಳನ್ನು ಕೊಡುವಂಥ ಕೆಲಸಗಳು ಆಗಬೇಕು. ಅವರಿಂದ ಏನೇನು ಮಾಹಿತಿಗಳಿದೆ, ಯಾರ್ಯಾರು ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅವರನ್ನೆಲ್ಲ ಹಂತ ಹಂತವಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ಯಾವುದೇ ಕನ್ಸೆಷನು, ಯಾವುದೇ ಹಿಯರಿಂಗನ್ನು ಕೊಡದೆ ಒಂದು ನಾಲ್ಕೈದು ಜನರನ್ನು ಸರಿಯಾಗಿ ತೆಗೆದ್ರೆ, ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ನೀವು ನೋಡ್ಬೋದು, ಅರಬ್ ದೇಶಗಳಲ್ಲಿ ನೋಡ್ಬೋದು, 2 ಗಂಟೆಗೆ ಹೋಗಿದ್ರು, 3 ಗಂಟೆಗೆ ಮಹಿಳೆಯರು ಹೋಗಿದ್ರು, ಅಲ್ಲಿ ಕಳ್ಳರು ಇಲ್ಲ, ಅಲ್ಲಿ ಕಾದಾಡ್ಕ ಅವ್ರಿಗೆ ಉಪದ್ರ ಕೊಡುವವರು ಇಲ್ಲ. ಯಾಕೆ? ಅಲ್ಲಿ ಕಾನೂನು ಆ ರೀತಿಯಲ್ಲಿದೆ. ಕದ್ರೆ ಕೈ ಕಡಿಯುವಂಥದ್ದು ಕೆಲಸ ಮಾಡ್ತಾರೆ, ಮಹಿಳೆಯರು ರೇಪಿಸ್ಟ್ಗಳಿಗೆ ತಲೆಯನ್ನು ಕಡಿಯುವಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿ ಕಾನೂನು ಆ ರೀತಿ ಇದೆ. ನಮ್ಮಲ್ಲಿ ಕಾನೂನು ಯಾವ ರೀತಿಯೂ ನಡೀತದೆ. ನಮ್ಮಲ್ಲಿನ ಮಿಲಿಟರಿಗೆ ಅಧಿಕಾರಗಳು ಕೂಡ ಕಡಿಮೆ ಇದೆ, ರಾಜಕೀಯದವರ ಹತ್ರ ಅಧಿಕಾರಗಳು ಜಾಸ್ತಿ ಇದೆ. ಇದು ಕಡಿಮೆ ಮಾಡಿದ್ರೆ ಮಾತ್ರ ದೇಶವನ್ನು ರಕ್ಷಣೆ ಮಾಡುವಂತ ಕೆಲಸಗಳು ಆಗಬೇಕು. ರಕ್ಷಣೆ ದೇಶದ ಬಗ್ಗೆ ಭಾರತ ದೇಶದಲ್ಲಿ ನಾವು ಯಾವತ್ತೂ ಕೂಡ ಪಕ್ಷ ಅಂತ ಹೇಳುವುದಿಲ್ಲ. ಭಾರತ ದೇಶ ಅಂತ ಬಂದಾಗ ನಾವೆಲ್ಲ ಭಾರತೀಯರು, ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ. ಈ ದೇಶಕ್ಕೆ ಬರುವಂತಹ ಸವಾಲುಗಳನ್ನು ಎದುರಿಸಲು ನಾವೆಲ್ಲ ಇಲ್ಲಿ ಒಗ್ಗಟ್ಟಾಗಿದ್ದೇವೆ. ನಾವು ಇವತ್ತು ಕಾಂಗ್ರೆಸ್ ಪಕ್ಷ, ನಾವು ಇವತ್ತು ಬಿಜೆಪಿ ಪಕ್ಷ ಅಂತ ಹೇಳುವುದಕ್ಕೆ ಬದಲು ನಾವೆಲ್ಲ ಭಾರತೀಯರನ್ನು ಹೇಳುವ ಇಂಥ ದೊಡ್ಡ ದೊಡ್ಡ ಏನು ನಮಗೆ ಎದುರಾಳಿಗಳು ಬರ್ತಾರೆ, ಇವರನ್ನೆಲ್ಲ ನಾವು ಹಿಮ್ಮೆಟ್ಟಿಸುವಂತಹ ಕೆಲಸವನ್ನು ಮಾಡಬೇಕು. ಇದಕ್ಕೆ ಬೇಕಾಗುವಂತ ಸರಿಯಾದ ಕಾನೂನುಗಳನ್ನು ತಗೊಂಡು ಬರಬೇಕು. ನಾನು ಪಕ್ಷಾತೀತವಾಗಿ ಬೇಡಿಕೆಯನ್ನು ನೀಡುತ್ತಿರುವಂಥದ್ದು, ಇಂಥ ಕಠಿಣ ಈ ಪಾಪಿಗಳನ್ನು ಎನ್ಕೌಂಟ್ರಲ್ಲ ಪೀಸ್ ಪೀಸ್ ಮಾಡುವಂಥ ಕೆಲಸಗಳು ಮಾಡಬೇಕು, ಕಠಿಣ ಕ್ರಮಗಳನ್ನು ಕೈಗೊಳ್ಳುವಂಥ ಕೆಲಸಗಳನ್ನು ಮಾಡಬೇಕು. ಈ ನೊಂದ ಕುಟುಂಬದ ಬಗ್ಗೆ ಅವರಿಗೆ ನಮ್ಮದು ಕರ್ನಾಟಕದ ಇಬ್ಬರು ಇದ್ದಾರೆ, ಇಡೀ ಭಾರತ ದೇಶ ನಿಮ್ಮ ಹಿಂದೆ ಇದೆ. ನಿಮ್ಮ ನೋವುಗಳಿಗೆ ನಾವು ಖಂಡಿತ ಸ್ಪಂದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನೋವುಗಳನ್ನು ಯಾವ ರೀತಿ ನಾವು ನಿಮಗೆ ಸಮಾಧಾನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಡೀ ನಿಮ್ಮ ಕುಟುಂಬದವರಿಗೆ 26 ಕುಟುಂಬ ಏನಿದೆ ಈ ಭಾರತ ದೇಶದ ಪ್ರಜೆಗಳಿದ್ದಾರೆ, ಇಡೀ ಭಾರತ ದೇಶ ನಿಮ್ಮ ಹಿಂದೆ ಇದ್ದೇವೆ. ಕರ್ನಾಟಕದ 2 ಪ್ರಜೆಗಳು ಇದ್ದಾರೆ, ಅವರ ಕೂಡ ಅವರ ಸುಖ ಕಷ್ಟಗಳಿಗೆ ನಾವು ಇದ್ದೇವೆ ಅನ್ನೋ ಮಾತನ್ನು ನಾವು ಹೇಳ್ತೇವೆ.
ಇದರಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ. ನನ್ನ ಅನಿಸಿಕೆ, ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಮಾಡುವುದು ಖಂಡಿತ ಸರಿಯಲ್ಲ. ಈ ದೇಶ ಅಂತ ಬಂದಾಗ ನಾವೆಲ್ಲ ಈ ದೇಶದ ಪ್ರಜೆಗಳು. ಈ ದೇಶಕ್ಕೆ ಯಾರು ವಿರೋಧ ಮಾಡ್ತಾರೆ, ನಾವು ಅವರ ವಿರೋಧಿಗಳು. ನಾವು ಯಾವತ್ತೂ ಅವರನ್ನು ಸಹಿಸುವುದಿಲ್ಲ. ಅವ ಯಾವ ಬೇರೆ ದೇಶದವನಾಗ್ಲಿ, ಅವ ನಮ್ಮ ದೇಶದವನಾಗ್ಲಿ, ಆ ದೇಶದ ಯಾರು ವಿರೋಧಿಗಳಿದ್ದಾರೆ ಅವರು ನಮ್ಮ ದೇಶ, ನಮ್ಮ ವಿರೋಧಿಗಳು. ಇವತ್ತು ಅವರನ್ನು ಬರ್ಬರವಾಗಿ ಹತ್ಯೆ ಮಾಡುವಂಥದ್ದು, ಗುಂಡಿಕ್ಕಿ ಕೊಲ್ಲುವಂಥದ್ದನ್ನು ಮಾಡಿದ್ದಾರೆ. ಇದರಲ್ಲಿ ಏನು ಪಾಕಿಸ್ತಾನದವರು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಅವರ ಹತ್ರ ಇರಬಹುದು. ಇಡೀ ವಿಶ್ವವೇ ಅವರನ್ನು ಖಂಡನೀಯವಾಗಿ ನೋಡಿಕೊಳ್ಳುವಂತ ಕೆಲಸವನ್ನು ಮಾಡ್ತದೆ. ಭಾರತ ದೇಶಕ್ಕೇನು ಶಕ್ತಿ ಇಲ್ಲ ಅಂತಲ್ಲ, ನಾವು ಎಲ್ಲಾ ಪಕ್ಷದವರು ನಮ್ಮ ದೇಶಕ್ಕಾಗಿ ನಾವು ಒಟ್ಟಾಗಿದ್ದೇವೆ. ಈ ದೇಶ ಎದುರಿಸುವಂತ ಯಾವುದೇ ತೊಂದರೆಗಳಿದ್ದರೆ ನಾವು ಪಕ್ಷಾತೀತವಾಗಿ ದೇಶದ ಹಿಂದೆ ನಿಲ್ತೇವೆ. ಈ ದೇಶದಲ್ಲಿ ನಾವು ಎಲ್ಲರೂ ಭಾರತೀಯರು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ನಾವು ಇಂತಹ ಸವಾಲುಗಳನ್ನು ಮುಂದಿನ ದಿವಸಗಳಲ್ಲಿ ಎದುರಿಸುವಂತಹ ಕೆಲಸವನ್ನು ಮಾಡ್ತೇವೆ.